ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.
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 ಭಾವಹಣತೆ ಉರಿದಿದೆ, ತಾಯ ಗುಡಿಯ ಬೆಳಗಿದೆ.
ಭಾವಹನತೆ ಉರಿದಿದೆ, ತಾಯ ಗುಡಿಯ ಬೆಳಗಿದೆ.
ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.
ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.
ಕರದಿ ಸಂಘ ಸೂತ್ರ ಹಿಡಿದು ಭರದಿ ಹಿಂದು ತೇರ ನೆಳೆದು,
ಕರದಿ ಸಂಘ ಸೂತ್ರ ಹಿಡಿದು ಭರದಿ ಹಿಂದು ತೇರ ನೆಳೆದು,
ತರತಮ ವಿಷ ಕಳೆಯ ಕೀಳಿ ಪರಕೀಯತೆ ಪದರ ಸೀಡಿ,
ತರತಮ ವಿಷ ಕಳೆಯ ಕೀಳಿ ಪರಕೀಯತೆ ಪದರ ಸೀಳಿ,
ಸಂಘ ಮಂತ್ರ ಜಪಿಸುತ್ತಾ ಬಂದು ಭಾವ ಬೆಳೆಸುತ್ತಾ,
ಸಂಘ ಮಂತ್ರ ಜಪಿಸುತ್ತಾ ಬಂಧು ಭಾವ ಬೆಳೆಸುತ್ತಾ,
ಸಂಘ ಮಂತ್ರ ಜಪಿಸುತ್ತಾ ಬಂದು ಭಾವ ಬೆಳೆಸುತ್ತಾ,
ಸಂಘ ಮಂತ್ರ ಜಪಿಸುತ್ತಾ ಬಂಧು ಭಾವ ಬೆಳೆಸುತ್ತಾ,
ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.
ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.
ಸ್ವಾರ್ಥ ಭಾವ ದೂರಗೊಳಿಸಿ ಕೀರ್ತಿ ಮೋಹ ಬದಿಗೆ ಸರಿಸಿ,
ಸ್ವಾರ್ಥ ಭಾವ ದೂರಗೊಳಿಸಿ ಕೀರ್ತಿ ಮೋಹ ಬದಿಗೆ ಸರಿಸಿ,
ಅರಳಿಸುತ್ತಲಿ ಶುದ್ಧ ಶೀಲ ಅರ್ಪಿಸುತ್ತಲಿ ಬದ್ಧ ಬಾಳ,
ಅರಳಿಸುತ್ತಲಿ ಶುದ್ಧ ಶೀಲ ಅರ್ಪಿಸುತ್ತಲಿ ಬದ್ಧ ಬಾಳ,
ಬನ್ನಿ ತಾಯ ಸೇವೆಗೆ ಉರಿಸಿ ಕಾಯ ದೀವಿಗೆ,
ಬನ್ನಿ ತಾಯ ಸೇವೆಗೆ ಉರಿಸಿ ಕಾಯ ದೀವಿಗೆ,
ಬನ್ನಿ ತಾಯ ಸೇವೆಗೆ ಉರಿಸಿ ಕಾಯ ದೀವಿಗೆ.
ಬನ್ನಿ ತಾಯ ಸೇವೆಗೆ ಉರಿಸಿ ಕಾಯ ದೀವಿಗೆ.
ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.
ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.
ವ್ಯಕ್ತಿ ವ್ಯಕ್ತಿಗಳನ್ನು ಬೆಸೆದು ಭಕ್ತಿ ಶಕ್ತಿಗಳನ್ನು ಹೊಸೆದು,
ವ್ಯಕ್ತಿ ವ್ಯಕ್ತಿಗಳನ್ನು ಬೆಸೆದು ಭಕ್ತಿ ಶಕ್ತಿಗಳನ್ನು ಹೊಸೆದು,
ಕುಡಿದು ವೀರವ್ರತದ ಸುಧೆ ದುಡಿದು ಸೃಜಿಸಿ ಕಾರ್ಯಪಡೆ,
ಕುಡಿದು ವೀರ ವ್ರತದ ಸುದೆ ದುಡಿದು ಸೃಜಿಸಿ ಕಾರ್ಯಪಡೆ,
ಮಾಡಲಿಹೆವು ನನಸು ನಾಡಿನೇಳ್ಗೆ ಕನಸು,
ಮಾಡಲಿಹೆವು ನನಸು ನಾಡಿನೇಳ್ಗೆ ಕನಸು,
ಮಾಡಲಿಹೆವು ನನಸು ನಾಡಿನೇಳ್ಗೆ ಕನಸು.
ಮಾಡಲಿಹೆವು ನನಸು ನಾಡಿನೇಳ್ಗೆ ಕನಸು.
ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.
ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.
ಭಾವಹಣತೆ ಉರಿದಿದೆ, ತಾಯ ಗುಡಿಯ ಬೆಳಗಿದೆ.
ಭಾವಹನತೆ ಉರಿದಿದೆ, ತಾಯ ಗುಡಿಯ ಬೆಳಗಿದೆ.
ಧ್ಯೇಯದ_ಹಾದಿಗೆ_ಬಾಳ_ನಡಿಗೆ_ಸಾಗಿದೆ.
Dhyeyada_Hadige_Bala_Nadige_Sagide.
ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.
ಧ್ಯೇಯದ ಹಾದಿಗೆ ಬಾಳ ನಡಿಗೆ ಸಾಗಿದೆ.